ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಮೃತ ಸಿದ್ಧಿಯೋಗದ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಅಮೃತಸಿದ್ಧಿಯೋಗ ಇದೆ. ಪೂರ್ಣ ದಿನ, ಸಂಪೂರ್ಣ ದಿನ ಅತೀ ಶ್ರೇಷ್ಠವಾದಂತಹ ದಿನ. ಹೊಸ ಕೆಲಸ ಮಾಡ್ಕೊಳ್ಳೋದಕ್ಕೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಇನ್ನು ಅಮೃತ ಸಿದ್ಧಿಯೋಗದ ದಿನ ಸಾಕಷ್ಟು ವಿಷಯ ನಿಮಗೆ ಶೇರ್ ಮಾಡ್ಲಿಕ್ಕಿದೆ, ರಹಸ್ಯಗಳನ್ನ ಹೇಳಲಿಕ್ಕಿದೆ. ನಿನ್ನೆ ಸಂಚಿಕೆಯಲ್ಲೂ ಕೂಡ ನಾನು ಈ ಒಂದು ಅಮೃತ ಸಿದ್ಧಿಯೋಗದ ಒಂದು ಸಂಪೂರ್ಣ ಮಾಹಿತಿಯನ್ನ ವಿವರವಾದ ಸವಿವರವಾದಂತಹ ಒಂದು 20 ನಿಮಿಷದ ಸುದೀರ್ಘ ಸಂಚಿಕೆಯನ್ನ ಮಾಡಿದ್ದೆ. ಅಮೃತ ಸಿದ್ಧಿಯೋಗ ಯಾಕಂತಾರೆ, ಅದು ಯಾವ ದಿವಸ ಯಾವ ನಕ್ಷತ್ರ ಬಿದ್ದರೆ ಅಮೃತ ಸಿದ್ಧಿಯೋಗ ರೂಪುಗೊಳ್ಳುತ್ತೆ ಎಲ್ಲ ಹೇಳಿದ್ದೀನಿ. ನೀವಿನ್ನೂ ಆ ಸಂಚಿಕೆಯನ್ನ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ನಿನ್ನೆಯ live ಅನ್ನ ನಾನು ಕಾಪಿ ಪೇಸ್ಟ್ ಮಾಡಿರ್ತೀನಿ, ನೀವು ಅದನ್ನ ಕ್ಲಿಕ್ ಮಾಡಿ ನಿನ್ನೆ live ಅನ್ನು ಕೂಡ ನೋಡಬಹುದು. ಬನ್ನಿ ವೀಕ್ಷಕರೇ, ನೀವೇನಾದ್ರೂ ಈ ಒಂದು ದಾರಿದೀಪ ಕಾರ್ಯಕ್ರಮವನ್ನ ಮತ್ತು ಜೀತ್ ಮೀಡಿಯಾ ವಾಹಿನಿಯನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಚಾನಲ್. ಅದೇ ರೀತಿ ವೀಕ್ಷಕರೇ, ಈ ಒಂದು ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಹೊಸ ಹೊಸ ಮೊಬೈಲ್ ಫೋನ್ ಅನ್ನ, ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಉಡುಗೊರೆ ರೂಪದಲ್ಲಿ ಒಬ್ಬ ವೀಕ್ಷಕರಿಗೆ ಕೊಡ್ತೀವಿ. ಆ ಲಕ್ಕಿ ವೀಕ್ಷಕರು ನೀವಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ ವೀಕ್ಷಕರೇ, ಇನ್ನೂ 10ರಿಂದ 12 ವೀಕ್ಷಕರಿಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ ವೀಕ್ಷಕರೇ. ನೋಡಿ, ನಾಳೆ ಅಮೃತಸಿದ್ಧಿಯೋಗ ಇದೆ. ತುಂಬಾ ತುಂಬಾ ಪವರ್ಫುಲ್ ದಿನ. ಈ ದಿನ ಹೇಳುವಂತಹ ಒಂದು ಸೆಂಟೆನ್ಸ್, ಒಂದು ವಾಕ್ಯವನ್ನ ಹೇಳ್ಕೊಡ್ತೀನಿ. ಆ ಒಂದು ವಾಕ್ಯ, ಅಮೃತ ಸಿದ್ಧಿಯೋಗದ ದಿನ ಹೇಳುವಂತಹ ಒಂದು ವಾಕ್ಯ ನಿಮ್ಮ ಜೀವನದಲ್ಲಿ ಹಣದ ಮಳೆಯನ್ನೇ ಸುರಿಸುತ್ತೆ, ಆರೋಗ್ಯವನ್ನ ಸ್ಥಿರವಾಗಿರಿಸುತ್ತೆ, ವೃದ್ಧಿ ಮಾಡುತ್ತೆ, ಹಾಗೂ ಆಗದೇ ಇರುವಂತಹ ಅರ್ಧಕ್ಕೆ ನಿಂತಹ ಕೆಲಸಗಳನ್ನ ಮಾಡಿಕೊಡುತ್ತೆ, ಸಿದ್ಧಿ ಮಾಡಿಕೊಡುತ್ತೆ. ಹಾಗಾದ್ರೆ ಆ ವಾಕ್ಯವಾದರೂ ಯಾವುದು ಅನ್ನುವ ಮಾಹಿತಿಯನ್ನ ತಿಳಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಇನ್ನು ಯಾರು ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಂಡಿದ್ದೀರಿ, ನಾಳೆ ಭರ್ಜರಿಯಾಗಿ ಪೂಜೆ ಮಾಡಿ.
ಅದನ್ನು ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ ಧೂಪ ದೀಪವನ್ನು ತೋರಿಸಿ ಅದರ ಮುಂದೆ ಸಿಹಿಯನ್ನ ನೈವೇದ್ಯ ಮಾಡಿ ದಿನದ ಯಾವ ಸಂದರ್ಭದಲ್ಲಾದರೂ ಸರಿ, ಬೆಳಗ್ಗೆ ಸಂಜೆ ಯಾವ ಸಂದರ್ಭದಲ್ಲಾದರೂ ಸರಿ, ನಾಳೆ ಸರ್ವಾರ್ಥ ಸಿದ್ಧಿಯೋಗ ಅಮೃತ ಸಿದ್ಧಿಯೋಗದ ದಿನ ನೀವು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಪೂಜೆ ಮಾಡಿದ್ರೆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ವಾಸ ಇರುವುದರ ಜೊತೆಗೆ ಬಂಗಾರದ ಮಳೆಯೇ ಆಗುತ್ತೆ. ಅಷ್ಟು ಸಿರಿ ಸಂಪತ್ತು ಬರುತ್ತೆ. ಇನ್ನು ಯಾರು ಬುಕ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಬುಕ್ ಮಾಡ್ಕೊಳ್ಳಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಾಳೆ ಒಂದು ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ the best. ನಾಳೆ ಯಾವ ಸಮಯದಲ್ಲಾದ್ರೂ ಬುಕ್ ಮಾಡ್ಕೋಬಹುದು. ಒಂದ್ಸಲ ನೋಡ್ಕೊಳ್ಳಿ, ತೋರಿಸ್ತೀನಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ಬಂದ ಮೇಲೆ ಹೇಗೆ ಪೂಜೆ ಮಾಡಬೇಕು ಅಂತ ಕೇಳಿದ್ರಿ, ಅದ್ರ ಬಗ್ಗೆ ಚುಟುಕಾಗಿ ವಿವರಣೆ ಕೊಡ್ತೀನಿ. ಮನೆಗೆ ಬಂದ ಮೇಲೆ ಶುಕ್ರವಾರದವರೆಗೂ ಕಾದಿದ್ದು ಶುಕ್ರವಾರ ಕೆಳಗಡೆ ಒಂದು ಕೆಂಪು ಹೊಸ ಬಟ್ಟೆಯನ್ನ ಹಾಕಿ, ಅಥವಾ ಇಲ್ಲ ಗುರುಗಳೇ ಅಂದ್ರೂ ಸರಿ, ದೇವರ ಮನೆಯಲ್ಲಿ ಇದನ್ನ ನೀವು ಪ್ರತಿಷ್ಠಾಪನೆ ಮಾಡಬೇಕು, ಇಡಬೇಕು. ಇದನ್ನ ಪ್ರತಿದಿನ ಇದರ ಎದುರುಗಡೆ ನೀವೇನು ಸಪರೇಟ್ ಆಗಿ ದೀಪ ಬೆಳಗುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ದೇವರ ಮನೆಯಲ್ಲಿ ಎರಡು ದೀಪ ಬೆಳಗಿರ್ತೀರಾ, ಅದೇ ನಡೆಯುತ್ತೆ. ಇನ್ನು ಹೂ ಹಾಕೋದಿದ್ರೆ ಹೂವನ್ನ ಹಾಕ್ಬೋದು, ಇಲ್ಲ ಅಂದ್ರೂ ಕೂಡ ಹಾಗೆ ನಮಸ್ಕಾರ ಮಾಡಬಹುದು. ಮಂಗಳವಾರ ಶುಕ್ರವಾರ ಇದಕ್ಕೆ ಸಿಹಿ ನೈವೇದ್ಯ ಮಾಡಬೇಕು. ಮಂಗಳವಾರ ಶುಕ್ರವಾರ ಗೋಧೂಳಿ ಸಮಯ, ಅಂದ್ರೆ ಸೂರ್ಯ ಮುಳುಗಿರುತ್ತೆ, ಇನ್ನು ಕತ್ಲಾಗಿರೋದಿಲ್ಲ. ಆ ಸಮಯದಲ್ಲಿ ಒಂದು ಬಟ್ಲು ಯಾವ್ದಾದ್ರೂ ಸಿಹಿ ಪಾಯಸವನ್ನ ನೈವೇದ್ಯ ಮಾಡಿ 15 ನಿಮಿಷ ಆದ್ಮೇಲೆ ವಾಪಸ್ ತೆಗೆದುಬಿಟ್ಟು ನೀವು ಮನೆಯವರೆಲ್ಲ ಸ್ವೀಕಾರ ಮಾಡಬೇಕು. ಮತ್ತೆ ಇಲ್ಲಿ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತ ಹೋಲ್ ಇರುತ್ತೆ, ಇದನ್ನ ನೋಡ್ಕೊಂಡು ನಿಮ್ಮ ಮನಸ್ಸಿನ ಆಸೆಯನ್ನ ಏನ್ ಹೇಳ್ತೀರಾ ಎಲ್ಲವೂ ಕೂಡ ಕೈಗೂಡುತ್ತೆ. ಇಂಥ ಸರ್ವಾರ್ಥ ಸಿದ್ಧಿಯಾಗಿರುವಂತಹ ಶ್ರೀಚಕ್ರವನ್ನ ನಾಳೆ ಸರ್ವಾರ್ಥ ಸಿದ್ಧಿ ಯೋಗದ ದಿನ, ಅಮೃತ ಸಿದ್ಧಿ ಯೋಗದ ದಿನ ಯಾರು ಬುಕ್ ಮಾಡ್ಕೋತೀರಿ, ವರ್ಷ ತುಂಬೋದ್ರೊಳಗಡೆ ನಿಮ್ಮ ಸಾಲ ಎಲ್ಲ ಕಿತ್ತು ಬೇರೆ ಸಮೇತ ಕಿತ್ತು ಹೊರಟೋಗಿರುತ್ತೆ. ಕೈಯಲ್ಲಿ ಸಾಕಷ್ಟು ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಿ. ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸೆಟ್ ಆಗುತ್ತೆ, ನೌಕರಿ ಸಿಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಕೇಳಿದ್ದೆಲ್ಲ ಸಕ್ಸಸ್ ಆಗುತ್ತೆ. ಅತಿ ಶ್ರೇಷ್ಠ ದಿನ ನಾಳೆ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ. ಅಕಸ್ಮಾತ್ ನೀವು ಲೇಟ್ ಆಗಿ ಏನಾದ್ರೂ ಸಂಚಿಕೆ ನೋಡಿದ್ರೆ ಯಾವ ಕ್ಷಣ ನೋಡ್ಕೋತೀರಿ ಆ ಕ್ಷಣ ನೀವು ಬುಕ್ ಮಾಡ್ಕೊಳ್ಳಿ. ಇದನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ಕಾಯ್ಬೇಕು ಅಂತಿಲ್ಲ, ಯಾವ ದಿನವಾದ್ರೂ ಬುಕ್ ಮಾಡ್ಕೋಬಹುದು ಅಂತ ಪವರ್ಫುಲ್ ವಸ್ತು ಇದು. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ ವೀಕ್ಷಕರೇ. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತಂದ್ರೆ ಎಷ್ಟು ಪ್ರೈಸ್ ಆಗುತ್ತೆ, ಎಷ್ಟು ದಿನ ಆಗುತ್ತೆ, ಎಲ್ಲ ವಿವರವನ್ನ ಇದರಲ್ಲೇ ಕೊಡ್ತಾರೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಇದು ವಾಟ್ಸಪ್ ನಂಬರ್ ಇದೆ ವೀಕ್ಷಕರೇ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ ಇದೆ ನೋಡಿ. ಹೆಸರಲ್ಲಿಯೇ ಸರ್ವಾರ್ಥ ಅಂತಂದ್ರೆ ಎಲ್ಲವೂ ಸಿದ್ಧಿ, ಕೇಳಿದ್ದೆಲ್ಲ ಸಿದ್ಧಿ ಆಗತ್ತೆ. ನಾಳೆ ಹೊಸ ಮನೆ ಪರ್ಚೇಸ್ ಮಾಡ್ಬೋದು, ಗೃಹ ಪ್ರವೇಶ ಮಾಡಬಹುದು, ಅಥವಾ ಬಾಡಿಗೆ ಮನೆಗೆ ನೀವು ಬಾಡಿಗೆ ಮನೆಯನ್ನ ನೀವು ಬುಕ್ ಮಾಡ್ಕೊಂಡಿದ್ರೆ ನೀವು ನಾಳೆ ಬಾಡಿಗೆ ಮನೆಗೆ ಫಸ್ಟ್ ನೀವು ಹಾಲುಕ್ಸಿ ಪ್ರವೇಶ ಮಾಡಬಹುದು. ಅದೇ ರೀತಿ ಹೊಸ ಸೈಟ್ ಕೊಂಡ್ಕೊಳ್ಳೋದಕ್ಕೆ ಅಡ್ವಾನ್ಸ್ ಕೊಡಬಹುದು, ವಾಹನ ಬುಕ್ ಮಾಡಬಹುದು, ವಾಹನ ಖರೀದಿ ಮಾಡಬಹುದು, ಬಂಗಾರ ಪರ್ಚೇಸ್ ಮಾಡಬಹುದು. ನಾಳೆ ನೌಕರಿಗೆ ಫಸ್ಟ್ ನೀವು ಜಾಯಿನ್ ಆಗಬಹುದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಏನೆಲ್ಲ ಕೆಲಸಗಳನ್ನ ನಾಳೆ ಮಾಡಿದ್ರು ಸಕ್ಸಸ್ ಆಗುತ್ತೆ.
ಹಾಗಾದ್ರೆ ನಾವು ನಾಳೆ ಹೇಳುವಂತಹ ಮಂತ್ರ ಅಂದ್ರೆ ಮಂತ್ರ ಅಲ್ಲ, ಆ ಹೇಳುವಂತಹ ವಾಕ್ಯ ಆದ್ರೂ ಯಾವುದು ಗುರುಗಳೇ ಅಂತೀರಾ, ಅದನ್ನು ಹೇಳ್ಕೊಡ್ತೀನಿ. ನಾಳೆ ಸಿಂಪಲ್ ಆಗಿ ನೀವೇನ್ ಮಾಡಬೇಕು ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಿಂದ ಕೆಳಗಡೆ ಕಾಲಿಡೋದಕ್ಕಿಂತ ಮುಂಚಿತವಾಗಿ ಒಂದು ಅಫರ್ಮೇಷನ್ ಹೇಳ್ಕೊಡ್ತೀನಿ ನಿಮ್ಗೆ. ಏನ್ ಮಾಡಬೇಕು ಅಂತಂದ್ರೆ, ನೀವು ಹಾಸಿಗೆಯಿಂದ ಎದ್ದು ಮುಖವನ್ನ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಒಂದು ಅಫರ್ಮೇಷನ್ ಮಾಡಿ. ಏನ್ ಹೇಳ್ಬೇಕು ಅಂತಂದ್ರೆ, ಯೂನಿವರ್ಸ್ಗೆ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀವು ಎರಡೂ ಅಂಗೈಗಳನ್ನ ಉಜ್ಜಿ ಒಂದಕ್ಕೊಂದು ಶಾಖ ಕೊಟ್ಕೊಂಡು ಕಣ್ಣಿಗೆ ನೀವು ಬಿಸಿಯನ್ನ ತಾಕಿಸಿ, ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ ಅನ್ನುವ ಮಂತ್ರ ಹೇಳ್ಕೋಬೇಕು. ಇಲ್ಲ ಗುರುಗಳೇ ಗೊತ್ತಿಲ್ಲ, ಸ್ವಲ್ಪ ಸ್ಲೋ ಆಗಿ ಹೇಳಿ ನಾನು ಬರ್ಕೋತೀನಿ ಅಂದ್ರೆ ಬರ್ಕೊಳ್ಳಿ, ಒಂದು ಪೇಪರ್ ಪೆನ್ ಇಟ್ಕೊಂಡು. ಕರಾಗ್ರೆ ವಸತೆ ಲಕ್ಷ್ಮೀ ಬರ್ಕೊಂಡ್ರ? ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಕರಮೂಲೇತು ಗೋವಿಂದಃ, ಕರಮೂಲೇತು ಗೋವಿಂದಃ ಪ್ರಭಾತೆ ಕರದರ್ಶನಂ. ಈ ಮಂತ್ರವನ್ನ ಕೈ ಉಜ್ಜಿ ಕಣ್ಣಿಗೆ ಶಾಖ ಕೊಟ್ಕೊಂಡು ಕೈ ಓಪನ್ ಮಾಡಿ ಮಂತ್ರ ಹೇಳಬೇಕು. ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನ ಮಂತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ಭಗವಂತನಿಗೆ ಕೋಟಿ ಕೋಟಿ ಅನಂತ ಕೋಟಿ ವಂದನೆಗಳು ಹಾಗೂ ಯೂನಿವರ್ಸಿಗೆ ತುಂಬಾ ಕೃತಜ್ಞತೆಗಳು ಅಂತ ಹೇಳಬೇಕು. I am very much gratitude ಸಲ್ಲಿಸಬೇಕು, ಒಂದು ಕೃತಜ್ಞತೆ ಅಂತ ಹೇಳಬೇಕು ಯೂನಿವರ್ಸಿಗೆ. ಹೇಳ್ಬಿಟ್ಟು ನಾನು ಹಣ ಇಡುವಂತಹ ಬೀರು ತಿಜೋರಿ ಏನಿದೆ ಅದನ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ಅಂದ್ರೆ ನೀವು ಕಣ್ಣು ಮುಚ್ಕೊಂಡು ಅದನ್ನ ವಿಜುವಲೈಸೇಷನ್ ಮಾಡಬೇಕು. ನಿಮ್ಮ ಕಣ್ಣು ಮುಚ್ಕೊಂಡಾಗ ಆ ಒಂದು ದೃಶ್ಯ ನಿಮ್ಮ ಮುಂದೆ ಬರಬೇಕು. ನಾನು ಹಣ ಇಡುವಂತ ತಿಜೋರಿ ಬೀರುವನ್ನ ಓಪನ್ ಮಾಡ್ತಾ ಇದ್ದೀನಿ. ಆ ಮೇಲಿನಿಂದ ಕೆಳಗಡೆ ಸಂಪೂರ್ಣವಾಗಿ ನನ್ನ ಹಣ ಇಡುವಂತ ಬೀರು ತಿಜೋರಿಯಲ್ಲಿ ನಾನು ಕಂತೆ ಕಂತೆ ಕಟ್ಟು ಕಟ್ಟು ಹಣ ಇಟ್ಟಿದ್ದೀನಿ. ನನ್ನ ತಿಜೋರಿಯಲ್ಲಿ ಸ್ವಲ್ಪವೂ ಜಾಗ ಇಲ್ಲ, ಅಷ್ಟು ಹಣ ಇಟ್ಟಿದ್ದೀನಿ ಅಂತ ವಿಜುವಲೈಸೇಷನ್ ಮಾಡ್ಕೋಬೇಕು. ನಾನು ಹಣ ಇಡುವಂತಹ ಬೀರು ತಿಜೋರಿಯಲ್ಲಿ ವಜ್ರ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹೀಗೆ ಅತಿ ಅಪರೂಪದ ಬೆಲೆ ಬಾಳುವಂತಹ ವಸ್ತುಗಳನ್ನು ಇಟ್ಟಿದ್ದೀನಿ. ಒಂದು ಸ್ವಲ್ಪನೂ ಜಾಗ ಇಲ್ಲ. ಹಾಗೆ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ ನನ್ನ ತಿಜೋರಿಯಲ್ಲಿ ತುಂಬಿ ತುಳುಕಾಡ್ತಾ ಇದೆ ಅಂತ ಹೇಳಿ ಕಣ್ಣು ಮುಚ್ಕೊಂಡು ವಿಜುವಲೈಸೇಷನ್ ಮಾಡ್ಕೋಬೇಕು. ಆಮೇಲೆ ನಾನು ಹಣ ಇಡುವಂತಹ ಪರ್ಸ್, ವ್ಯಾನಿಟಿ ಬ್ಯಾಗ್, ಅದರಲ್ಲಿ ಕಂತೆ ಕಂತೆ ಹಣ ಇಟ್ಟಿದ್ದೀನಿ. ಎಂದಿಗೂ ಹಣ ನನ್ನ ಕೈಯಲ್ಲಿ ಖಾಲಿ ಆಗೋದಿಲ್ಲ. ನಾನು ಹಣ ಇಡುವಂತಹ ಬ್ಯಾಂಕ್ ಅಕೌಂಟಲ್ಲಿ ಸಾಕಷ್ಟು ಹಣ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ದೀನಿ.
ನಾನು ಹಣ ಎಳೆಯುವಂತಹ ಮ್ಯಾಗ್ನೆಟ್ ಆಗಿದ್ದೀನಿ, ಹಣವನ್ನ ಮ್ಯಾಗ್ನೆಟ್ ತರ ಎಳಿತಾ ಇದ್ದೀನಿ, ಹಣ ನನ್ನ ಹುಡುಕಿ ಹುಡುಕಿ ಸೆಕೆಂಡ್ ಸೆಕೆಂಡ್ಗೂ ಹಣ ನನ್ನ ಹುಡುಕಿ ಹುಡುಕಿ ಬರ್ತಾ ಇದೆ ಅಂತ ಅನ್ಕೋಬೇಕು. ಆಮೇಲೆ ಕೆಳಗಡೆ ಕಾಲಿಡಬೇಕು. ಎಲ್ಲಿ? ಭೂಮಿ ಮೇಲೆ. ಕಾಲಿಡೋದಕ್ಕಿಂತ ಮುಂಚೆ ಆ ಭೂಮಿಯನ್ನು ಮುಟ್ಟಿ ಪಾದಸ್ಪರ್ಶಂ ಕ್ಷಮಸ್ವಮೆ, ಭೂಮಿ ತಾಯಿ ನಿನ್ನ ಮೇಲೆ ಕಾಲಿಡ್ತಾ ಇದ್ದೀನಿ, ಪಾದವನ್ನು ಟಚ್ ಮಾಡ್ತಾ ಇದ್ದೀನಿ, ತುಳಿತಾ ಇದ್ದೀನಿ, ದಯಮಾಡಿ ನನ್ನನ್ನು ಕ್ಷಮಿಸ್ಬೇಕಮ್ಮ ಅಂತ ಹೇಳಿ ಆ ಭೂಮಿ ತಾಯಿಗೆ ಹಣೆಯನ್ನು ಮುಟ್ಟಿಸಿ ನಮಸ್ಕಾರ ಮಾಡಿ ನಿಮ್ಮ ಕೆಲಸದಲ್ಲಿ ತೊಡ್ಕೋಬೇಕು. ಇದು ಫಸ್ಟ್ ಸಕ್ಸಸ್. ಯಾರು ಈ ಕ್ರಮವನ್ನ ನಾಳೆ ಒಂದು ವಿಶೇಷವಾದಂಥ ಅಮೃತ ಸಿದ್ಧಿಯೋಗದ ದಿನ ಹಾಸಿಗೆ ಮೇಲೆ ಕೂತ್ಕೊಂಡು ಕಾಲು ಕೂಡ ಭೂಮಿಗೆ ಟಚ್ ಮಾಡಿರಬಾರ್ದು, ಯಾರು ಈ ಕ್ರಮವನ್ನ ಮಾಡ್ತೀರಿ ನಿಮಗೆ ಮೊದಲನೇ ಸಕ್ಸಸ್ ಸಿಗುತ್ತೆ, ಫಸ್ಟ್ ಸಕ್ಸಸ್. ಈ ಕ್ರಮವನ್ನ ಮಾಡೋದ್ರಿಂದ ನಿಮಗೆ ಕೇವಲ ಒಂದೇ ಒಂದು ವಾರ, ಜಾಸ್ತಿ ಸಮಯ ಬೇಡ, ಒಂದೇ ಒಂದು ವಾರದಲ್ಲಿ ಅದೆಂಥ ಪ್ರಮಾಣದಲ್ಲಿ ಹಣ ಹರಿದು ಬರುತ್ತೆ ನೋಡಿ. ನಿಮ್ಮ ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿದೆ ಪಟ್ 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 ಅಂತ ಆಗೋದಕ್ಕೆ ಶುರು ಆಗುತ್ತೆ. ಮದುವೆ ಸೆಟ್ ಆಗಿಲ್ವಾ, ಮದುವೆಗೆ ಪ್ರಪೋಸಲ್ ಬರುತ್ತೆ. ಕೆಲಸ ಸೆಟ್ ಆಗ್ತಾ ಇಲ್ವಾ, ಕೆಲಸ ಸಿಗ್ತಾ ಇಲ್ವಾ, ಕೆಲಸ ಸಿಗುತ್ತೆ. ದಾಂಪತ್ಯದಲ್ಲಿ ಬಿರುಕಿದೆಯಾ, ಹೊಂದಾಣಿಕೆ ಆಗುತ್ತೆ. ಸೈಟ್ ಕೊಂಡ್ಕೋಬೇಕಾ, ಸಕ್ಸಸ್. ವಾಹನ ಕೊಂಡ್ಕೋಬೇಕಾ, ಸಕ್ಸಸ್. ನೀವು ಕೇಳಿದ್ದನ್ನ ಆಗುತ್ತೆ. ನಾಳೆ ಇದೊಂದು ಅಫರ್ಮೇಷನ್ ಮಾಡ್ಕೊಳಕ್ ಮರಿಬೇಡಿ. ನಾಳೆ ಅಮೃತ ಸಿದ್ಧಿ ಯೋಗದಲ್ಲಿ ನೋಡಿ, ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ. ಇದಕ್ಕೆ ಏನಪ್ಪ ಖರ್ಚು ಮಾಡ್ತೀರಾ ನೀವು? ಝೀರೋ, ಏನೂ ಇಲ್ಲ. ಬೆಳಗ್ಗೆ ಎದ್ದೇಳ್ತೀರಾ, ಹಾಸಿಗೆಯಿಂದ ಕಾಲಿಡೋದಕ್ಕಿಂತ ಮುಂಚೆ ಝೀರೋ, 1 ರೂಪಾಯಿ ಖರ್ಚಿಲ್ಲದ 0 ರುಪಿ, ಒಂದು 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 5 ಪೈಸೆ 10 ಪೈಸೆನೂ 1 ರೂಪಾಯಿನೂ ಖರ್ಚು ಮಾಡಬೇಡಿ. ಇದಕ್ಕೆ ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ. ಇದನ್ನು ಮಾಡ್ಕೊಂಡು ನೋಡಿ, ಇದರ ಪವರ್ ಹೇಗಿರುತ್ತೆ ಅಂತ ಹೇಳಿ ಇದನ್ನ ಮಾಡ್ಕೊಳ್ಳಿ. ನೀವು 24 ಅವರ್ಸಲ್ಲಿ ನನಗೆ ಮೆಸೇಜ್ ಮಾಡ್ತೀರಾ, ಗುರುಗಳೇ ನೀವು ಅಮೃತ ಸಿದ್ಧಿ ಸರ್ವಾರ್ಥ ಸಿದ್ಧಿ ಯೋಗದ ದಿನ ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಿಂದ ಇಳಿಯೋಕ್ಕಿಂತ ಮುಂಚೆ ಒಂದು ರೆಮಿಡಿಯನ್ನು ಹೇಳ್ಕೊಟ್ಟಿದ್ರಿ, ಅದನ್ನು ಮಾಡಿದ್ದೀನಿ, ಬಹಳ ಸಕ್ಸಸ್ ಆಯಿತು ಅಂತ ಹೇಳ್ತೀರಾ. ಇನ್ನು ಗುರುಗಳೇ ನಾವು ಈ ವಿಡಿಯೋ ಲೇಟಾಗಿ ನೋಡ್ತಾ ಇದ್ದೀವಿ, ಬೆಳಗ್ಗೆ ಆಗೇ ಹೋಯ್ತು, ನಾವು ಹಾಸಿಗೆಯಿಂದ ಕೆಳಗಡೆ ಇಳದೇ ಬಿಟ್ಟಿವಿ ಅನ್ನೋರ್ಗೂ ಕೂಡ ಒಂದು ರೆಮಿಡಿ ಕೊಡ್ತೀನಿ. ಏನಪ್ಪ ಮಾಡಬೇಕು ನಾಳೆ ಅಂತಂದ್ರೆ, ನಿಮ್ಮ ಮನೆಯ ಒಂದು ಎದುರುಗಡೆ ಇರುವಂತಹ ತುಳಸಿ ಗಿಡ ಏನಿದೆ ಅದಕ್ಕೆ ನೀರನ್ನ ಸಾಮಾನ್ಯವಾಗಿ ಹಾಕಿರ್ತೀರ. ಅಕಸ್ಮಾತ್ ನೀವು ನಾಳೆ ಮರೆತು ಅಪ್ಪಿ ತಪ್ಪಿಯೂ ಮರಿಬೇಡಿ, ತುಳಸಿ ಗಿಡಕ್ಕೆ ನಿಮ್ಮ ಕೈಯಾರೆ ನೀರು ಹಾಕಿ, ಮನೆ ಸದಸ್ಯರೆಲ್ಲ ನೀರು ಹಾಕಬೇಕು, ಸ್ವಲ್ಪ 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 ನೀರು ಹಾಕಿ. ತುಳಸಿ ಗಿಡಕ್ಕೆ ಏನು ನೀರು ಹಾಕ್ತೀರಾ, ನೀರು ಹಾಕಿದ ಮೇಲೆ ಮಣ್ಣು ಹಸಿಯಾಗಿರುತ್ತೆ. ಆ ಮಣ್ಣನ್ನ ನೀವು ಹೆಬ್ಬೆಟ್ಟನ್ನ ಅದ್ದಿ ಹಣೆಗೆ ತಿಲಕದ ರೂಪದಲ್ಲಿ ಇಟ್ಕೊಂಡು 11 ಸಲ ಅಲ್ಲೇ ತುಳಸಿ ಗಿಡದ ಹತ್ರ ನಿಂತು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೋಬೇಕು.
ಇದು ಬಂಗಾರದಂತೆ ವರ್ಕ್ ಆಗತ್ತೆ ರೆಮಿಡಿ. ಇಲ್ಲ ಗುರುಗಳೇ, ನಮ್ಮ ಮನೆ ಎದುರುಗಡೆ ತುಳಸಿ ಗಿಡ ಇಲ್ಲ, ಬೇರೆ ರೆಮಿಡಿ ಹೇಳ್ಕೊಡಿ ಅಂತೀರಾ, ಅದು ಸರಿ. ಕೊನೆಯದಾಗಿ ಎಲ್ಲರಿಗೂ ಅಪ್ಲೈ ಆಗುವಂತ ಒಂದು ರೆಮಿಡಿ ಹೇಳ್ತೀನಿ. ಅಕಸ್ಮಾತ್ ಈ ವಿಡಿಯೋನ ನೀವು ಮಧ್ಯಾಹ್ನ ನೋಡಬಹುದು, ರಾತ್ರಿ ನೋಡ್ಬೋದು, ಯಾವಾಗಾದ್ರೂ ನೋಡ್ಬೋದು. ಏನ್ ಮಾಡಿ ಅಂತಂದ್ರೆ ತುಂಬಾ ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ ನಿಮ್ಗೆ. ದೇವರ ಮನೆ ಹತ್ರ ಬನ್ನಿ. ಅಕಸ್ಮಾತ್ ನೀವು ಡ್ಯೂಟಿ ಮುಗಿಸ್ಕೊಂಡು ಬಂದ ಮೇಲೂ ಮಾಡಬಹುದು, ಮನೆಯಲ್ಲಿರೋರು ಲೇಟ್ ಆಗಿ ನೋಡಿದ್ರು ಮಾಡಬಹುದು. ನಾಳೆ ಸರ್ವಾರ್ಥ ಸಿದ್ಧಿ ಯೋಗ ಇರೋದ್ರಿಂದ ಯಾವ ಸಮಯದಲ್ಲಾದ್ರೂ ಮಾಡಬಹುದು. ದೇವರ ಮನೆ ಹತ್ರ ಬನ್ನಿ. ದೇವರ ಮನೆಗೆ ಒಂದು ಎದುರುಗಡೆ ಒಂದು ಚಾಪೆನೋ ಮಣೆನೋ ಹಾಕಿ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ದೇವರ ಮನೆಯ ಎದುರುಗಡೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಮನಸ್ಸಿನಲ್ಲಿ ಒಂದು ಬೀಜ ಮಂತ್ರ ಹೇಳ್ಕೊಡ್ತೀನಿ. ಶ್ರೀಂ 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 ಶ್ರೀಂ, ಈ ಬೀಜ ಮಂತ್ರವನ್ನ 108 ಬಾರಿ ಪಠಣೆ ಮಾಡ್ಕೊಳ್ಳಿ. ನೋಡಿ, ಮೂರು ಉಪಾಯಗಳನ್ನ ಖರ್ಚೇ ಇಲ್ಲದ ಉಪಾಯ ಹೇಳ್ಕೊಟ್ಟಿದ್ದೀನಿ. ಒಂದು 10 ರೂಪಾಯಿ ಕೂಡ ಖರ್ಚು ಮಾಡಬೇಕಾಗಿಲ್ಲ. ಹಾಸಿಗೆ ಮೇಲೆ ಕೂತ್ಕೊಂಡು ಅಫರ್ಮೇಷನ್ ಮಾಡುವಂತಹ ರೆಮಿಡಿ ಏನಿದೆ, ಖರ್ಚು ಬೇಡ, ಅದಕ್ಕೆ ಫ್ರೀ. ಇನ್ನ ತುಳಸಿ ಗಿಡಕ್ಕೆ ನೀರು ಹಾಕ್ಬಿಟ್ಟು ಆ ಮಣ್ಣನ್ನ, ಹಸಿ ಮಣ್ಣನ್ನ ಹಣೆಗೆ ಇಟ್ಕೊಳ್ಳುವಂಥದ್ದು ಖರ್ಚಿಲ್ಲ, ಫ್ರೀ. ಇನ್ನ ದೇವರ ಮನೆ ಎದುರುಗಡೆ ಕೂತ್ಕೊಂಡು ನೀವು ಯಾವ ಸಮಯದಲ್ಲಾದ್ರೂ ಈ ವಿಡಿಯೋ ನೋಡಿದ್ರು ಪಟ್ ಅಂತ ದೇವರ ಮನೆ ಎದುರುಗಡೆ ಹೋಗಿ ಮಣೆ ಅಥವಾ ಚಾಪೆ ಹಾಕೊಳ್ಳಿ. ಖಾಲಿ ನೆಲದ ಮೇಲೆ, ಬರೀ ನೆಲದ ಮೇಲೆ ಕೂತ್ಕೋಬಾರ್ದು. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೈ ಮುಗಿದು ಬಿಟ್ಟು ಶ್ರೀಂ ಶ್ರೀಮ ಮಂತ್ರವನ್ನ 108 ಬಾರಿ ಹೇಳ್ಕೊಳ್ಳಿ. ಇದರಲ್ಲೂ ಖರ್ಚಿಲ್ಲ, 1 ರೂಪಾಯಿ ಖರ್ಚಿಲ್ಲದ ರೆಮಿಡಿ ಹೇಳಿದ್ದೀನಿ. ಬೇಕಾದ್ರೆ ಮೂರು ರೆಮಿಡಿ ಮಾಡ್ತೀನಿ ಅಂದ್ರೂ ಸರಿ, ಇಲ್ಲ ಗುರುಗಳೇ ಯಾವ್ದಾದ್ರೂ ಒಂದ್ ರೆಮಿಡಿ ಮಾಡ್ತೀನಿ ಅಂದ್ರೂ ಸರಿ, ನಿಮ್ಮ ಒಂದು ವಿವೇಚನೆಗೆ ಬಿಟ್ಟಿದ್ದು. ಯಾವ್ದಾದ್ರೂ ರೆಮಿಡಿ ಮಾಡ್ಕೊಳ್ಳಿ, ಮೂರಾದ್ರೂ ಮಾಡ್ಕೊಳ್ಳಿ, ಇಲ್ಲ ಒಂದಾದ್ರೂ ಮಾಡ್ಕೊಳ್ಳಿ. ರಿಸಲ್ಟ್ ಮಾತ್ರ ಬಹಳ ಬೊಂಬಾಟಾಗಿರುತ್ತೆ. ಈ ಮೂರನೇ ರೆಮಿಡಿ ಬಗ್ಗೆ ಹೇಳ್ತೀನಿ. ದೇವರ ಮನೆ ಎದುರುಗಡೆ ಒಂದು ಮಣೆನೋ ಚಾಪೆನೋ ಹಾಕೊಂಡ್ರಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡ್ರಿ, ಮನಸ್ಸಲ್ಲಿ ಶ್ರೀಂ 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 ಅನ್ನೋ ಬೀಜ ಮಂತ್ರ ಹೇಳಿದ್ರಿ. ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸು. ಇವತ್ತು ಸರ್ವಾರ್ಥ ಸಿದ್ಧಿಯೋಗ ಇದೆ. ಸರ್ವಾರ್ಥ ಸಿದ್ಧಿಯೋಗದ ದಿನ ಲಕ್ಷ್ಮೀನಾರಾಯಣರ ಕೃಪೆ ಭೂಮಂಡಲದ ಮೇಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಬೀಜ ಮಂತ್ರವನ್ನ ಯಾರು ಸರ್ವಾರ್ಥ ಸಿದ್ಧಿಯೋಗದ ದಿನ ಹೇಳ್ತಾರೆ ಅವರ ಜೀವನದಲ್ಲಿ ಸಾಕಷ್ಟು ಹಣ ಹರಿದು ಬರುತ್ತೆ. ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರ್ತಾರೆ. ಸಾಲ ಮಂಜಿನಂತೆ ಕರಗುತ್ತೆ. ಲಕ್ಷ ಕೋಟಿ ಸಾಲ ಇದ್ರೂ ತೀರುತ್ತೆ. ಯಾರಿಗಾದ್ರೂ ಕೊಟ್ಟ ಹಣ ಇದ್ರೆ ವಾಪಸ್ ಬರುತ್ತೆ. ಅವರ ಹೆಸರು ಹೇಳ್ಕೊಳ್ಳಿ. ಶ್ರೀಂ ಶ್ರೀಂ ಅಂತ 108 ಸಲ ಹೇಳಿದ್ಮೇಲೆ ಇಂಥ ವ್ಯಕ್ತಿ ನನಗೆ ಹಣ ಕೊಡಬೇಕು, ವಾಪಸ್ ಬರಲಿ ಅಂತ ಕೇಳ್ಕೊಳ್ಳಿ, ಬರುತ್ತೆ. ಈ ಅಮೃತ ಸಿದ್ಧಿ ಯೋಗ ಕಳೆದು ಮುಂದಿನ ಅಮೃತ ಸಿದ್ಧಿ ಯೋಗ ಬರೋಷ್ಟರಲ್ಲಿ ಅವರಾಗೆ ಅವರು ಬಂದು ಹಣ ಕೊಡುವಂತ ವ್ಯವಸ್ಥೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಕ್ಸಸ್ ಆಗುತ್ತೆ. ನಾನು ಸಾಲ ತೀರಿಸಬೇಕು, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹೀಗೆ ಆರ್ಥಿಕವಾಗಿ ಏನೆಲ್ಲ ಸಮಸ್ಯೆ ಇದೆ ಹೇಳ್ಕೊಳ್ಳಿ. ಶ್ರೀಮಂತ ಬೀಜ ಮಂತ್ರ 108 ಸಲ ಹೇಳ್ಕೊಂಡು ಮಾತೆ ಮಹಾಲಕ್ಷ್ಮಿಗೆ ನೀವು ಪ್ರಾರ್ಥನೆ ಮಾಡೋದ್ರಿಂದ ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರ್ತೀರ.
3 ಪವರ್ಫುಲ್ ರೆಮಿಡಿ ಹೇಳ್ಕೊಟ್ಟಿದ್ದೀನಿ, ಮಾಡ್ಕೊಳ್ಳಿ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಈ ಸರ್ವಾರ್ಥ ಸಿದ್ಧಿಯೋಗ ನಿಮ್ಮ ಸರ್ವ ಇಷ್ಟಗಳನ್ನ ಸರ್ವಾರ್ಥ ಸಿದ್ಧಿ ಮಾಡ್ಲಿ ಅಂತ ಭಗವಂತನಲ್ಲಿ ಕೇಳ್ತಾ ಇವತ್ತಿನ ರೆಮಿಡಿಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ನಾವು ಸಾಸಿವೆ ಕಾಳಿನಷ್ಟು ನೋಡೋಣ. ಮನೆಯಲ್ಲಿ ಸಾಕಷ್ಟು ಸರಳ ಸುಲಭ ಪದಾರ್ಥಗಳು ಸಿಗುತ್ತೆ, ಅವುಗಳನ್ನ ತಗೊಂಡು ಉಚಿತವಾಗಿ ರೆಮಿಡಿಯನ್ನ ಮಾಡುವಂತ ಕಾರ್ಯಕ್ರಮದಲ್ಲಿ ಈ ದಾರಿದೀಪದಲ್ಲಿ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಹೇಳ್ಕೊಡ್ತಿರ್ತೀನಿ. ಹಾಗೆ ನೋಡಿ ವೀಕ್ಷಕರೇ, ನೀವು ಕಷ್ಟ ಬಂದಿದೆ, ಆಕಾಶವೇ ತಲೆ ಮೇಲೆ ಬಿದ್ದಂತೆ ಕೂಡೋದು ಬೇಡ. ಕಷ್ಟವನ್ನ ನಾವು ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ, ನೀವು ಗೆಲ್ತೀರಾ. ಕಷ್ಟ ಸೋಲಬೇಕು, ಕಷ್ಟವನ್ನ ಸೋಲ್ಸೋಣ. ಮನುಷ್ಯರು ಸೋಲೋದು ಬೇಡ, ಕಷ್ಟ ಸೋಲಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.